ಕಳು ಹೋಗ್ಯಾವು.
ನಾಲ್ಕು ಮರಿ ಕಳ್ತನ ಆಗಾವ. ಹೇಳೋಣ ಸ್ವಲ್ಪ ಜೋ ಜೋರಾಗಿ ಹೇಳೋಣ.
ನಾ ಒಂದು ಮರಿ ಮುಗ್ಸೇನೀಗ, ಒಂದು ಮರಿನ ಮುಗ್ಸೇನೀಗ.
ಹ್ಞೂ ಯಾವ ಊರು ಇವ್ರದ್ದು?
ಐದು ಮರಿ ಇದ್ವು, ಐದು ಮರಿಯಾಗ ಕಾಕ ಬ್ಯಾಡಗಿತ್ತಲೆ
ಕಾಕೋಳ ಅಂತ ನೋಡ್ರಿ. ಪಾಪ ಅವ್ರ ರೈತರು ಕಟ್ಟಿ ಮೇಸಾರ ನೋಡ್ರಿ. ಈ ಲೆಕ್ಕಕ್ಕಿದ್ದು ಮರಿ ನಾಲ್ಕು ಮರಿ ಒಳಗೆ ಮೂರು ನಾಲ್ಕು ಮರಿ ಕದ್ದಾವ.
ನಾಲ್ಕು ಮರಿ ಕಳು ಹೋಗ್ಯಾವು, ದೂತಿನ ಮರಿ.
ತಡ್ರಿ ಒಂದು ನಿಮಿಷ. ಐದು ಮರಿ ಕಟ್ಟಿದ್ರಿ, ನಾಲ್ಕು ಮರಿ ಕಳ್ತನ ಆಗ ಒಂದು ತಂದು ಇಲ್ಲಿ ಪ್ಯಾಟೆ ಒಳಗೆ ಅಣ್ಣರಿಗೆ ಮಾರಾರ ಅವ್ರು. ಆಯ್ತು ತಡ್ರಿ. ನೋಡ್ರಿ ಈ ಟೈಪ್ ಈಗ ನೋಡ್ರಿ, ಈಗ ಜನರಿಗೆ ಏನು ಕೆಲಸ ಪಲ್ಸ ಇಲ್ಲ, ಈಗ ಕಳ್ರದೇ ಕಾಟ ಭಾಳ ಈಗ ನೋಡ್ರಿ.
ಇಪ್ಪತ್ತೊಂದುವರೆ ಮುಗಿದತ್ತು.
ಪಾಪ ರೈತರಿಗೂ ಈಗ ಯಾರಿಗೆ ಸಮಾಧಾನ ಇಲ್ಲ. ಈಗ
ಮನೆ ತಾಕ
ಕಣಿ ಮುಂದೆ ಕಟ್ಟಿದ್ದು ಕಳ್ತನ ಮಾಡ್ಯಾರ ನೋಡ್ರಿ, ಎಂಥ ಕಳ್ರು ಇರ್ಬೋದು
ಕೇಳ್ರ.
ನೋಡ್ರಿ. ಜನರಿಗೆ ಇದಿಲ್ಲ. ಆಯ್ತು ಫ್ರೆಂಡ್ಸ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಬಂದ ನೋಡ್ರಿ. ಎಲ್ಲಿ ಯಾವ ಊರಿಂದ ಬಂದಿರಿ? ಚಿಕ್ಕಮಗಳೂರಿಂದ ಬಂದಿರಿ. ಎರಡು ಮರಿ ತೊಗೊಂಡ ನೋಡ್ರಿ, ಮೂರು ಮರಿ ತೊಗೊಂಡ್ರಿ. ಏನೇನು ರೇಟಿಗೆ ತೊಗೊಂದಿರಿ ಇವು?
ಇಪ್ಪತ್ತೈದು ಸಾವಿರ ಕೊಟ್ಟಿನಿ.
ಇಪ್ಪತ್ತೈದು ಸಾವಿರಕ್ಕೆ ತೊಗೊಂಡಾರ ನೋಡ್ರಿ. ಓಕೆ, ಏನು ಸರ್ ನಿಮ್ಮದು?
ರಂಜನ್ ಅಂತ.
ರಂಜನ್. ನಿಮ್ದು? Sanjay. Okay. Sudeep, Sudeep super star. Friends, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದು ನೋಡ್ರಿ. ರಾಣೆಬೆನ್ನೂರು ಮಾರ್ಕೆಟ್ ಪ್ರತಿ ಭಾನುವಾರ ಬೆಳಗ್ಗೆ ಆಗ್ತದೆ. ಸ್ಟಾರ್ಟಿಂಗೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸ್ಟಾರ್ಟ್ ಮಾಡತ್ತೀನಿ. ಓಕೆ, ಅವ್ರು ಬಂದ್ರೆ ಸಿಕ್ಕರೆ ಅಣ್ಣ ಒಂದು ವಿಡಿಯೋ ಮಾಡ್ರಿ ಅಂದ್ರೆ ಹಂಗಾಗಿ. Okay, thank you thank you. ಎಲ್ಲಿಂದ ಯಾವ ಊರು ಹೇಳಿದ್ ನಿಮ್ಮ? ಚಿಕ್ಕಮಗಳೂರಲ್ಲ? ಚಿಕ್ಕಮಗಳೂರಿಂದ ಬಂದಾರ ನೋಡ್ರಿ. ಓಕೆ,
ಇವರು ಎರಡು ಚೆನ್ನಾಗಿದಾವಲ್ಲ ಸರ್. ಈಗ ಇದೊಂದು
ಹೌದು ತಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ನೋಡಿ.
ಎರಡು ಸಬ್ಸ್ಕ್ರೈಬ್ ಮಾಡಿ.
ಓಕೆ, ತುಂಬ ತುಂಬ thanks ನಿಮ್ಮದು. ಸಿಕ್ ಮಾತಾಡ್ಸ್ರೆ ನನಗೆ ತುಂಬ thanks. ಇದು ಒಂದು ಜವಾರಿ ವೈಟ್ ಜವಾರಿ ಮರಿ ಸೇಲ್ ಆಗಿತ್ತು ನೋಡ್ರಿ. ಎಷ್ಟಿಗೆ ಸೇಲ್ ಆಗಿದ್ರಿ ಇದು? ಹದಿನೇಳು ಸಾವಿರ. ಯಾವ ಊರಣ್ಣ ನಿಮ್ಮದು?
ನಮ್ದು ರಾಣೆಬೆನ್ನೂರು.
ರಾಣೆಬೆನ್ನೂರಿಂದ ತಂದ ನೋಡ್ರಿ. ಭಾರಿ ಚೆನ್ನಾಗಿ ನೋಡಿ.
ತಗೊಂಡಾರ ರವನಾಡು.
ಇವ್ರದ್ದು ಅಣ್ಣವ್ರ ಮರಿ ಅದು ಈ ಕಡೆ
ಒಟ್ ಚಂಡ ಎತ್ತಿ ಹಿಂಗ.
ಮರಿ ಗುರಿ ರೇಟ್ ಎಷ್ಟು ಇದು?
ಅಣ್ಣ ಇಪ್ಪತ್ನಾಲ್ಕು ಹೇಳಿದ್ರಿ,
ಮರಿ ನೋಡ್ರಿ, ಕಡ್ಡ ಭಾರಿ ಚೆನ್ನಾಗಿ ಬೆಳ್ಕಲ್ಲ. ನಮ್ಮ ಚಂದ್ರಣ್ಣ ಅದು. ಎಷ್ಟು ಅಣ್ಣ ವ್ಯಾಪಾರ?
ಇಪ್ಪತ್ನಾಲ್ಕು ಹೇಳಿದ್ರಿ ಅಪ್ಪಾರಮ್ಮ.
ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಮರಿ. ಮರಿ ಗುರಿ ಭಾರಿ ಚೆನ್ನಾಗಿದೆ. ಫ್ರೆಂಡ್ ಗಣೇಶ್ ಅಣ್ಣ ಯಾವ್ದು ಮರಿ ಒಂದು ಕೊಡ್ಸಾರ? ಜಾಲ ಜಾಲ. ಫ್ರೆಂಡ್ಸ್, ನಿಮಗೆ ದೊಡ್ಡ ತಗೊಂಡು ತೋರಿಸ್ತೀನಿ ಮಾಡ್ರಿ, ಆಮೇಲೆ ಸಣ್ಣ ತೋರಿಸ್ತೀನಿ. ಅದ್ರ ಮುಂದೆ ನೋಡ್ಕೊಳ್ರಿ ಫಸ್ಟ್. ಎಷ್ಟು ಜೋಡಿ? ಜೋಡಿ ಅರವತ್ತೈದು, ಅರವತ್ತೈದು ಸಾವಿರ ರೂಪಾಯಿ ಜೋಡಿ. ಇಲ್ಲಿ ಮಂಜು ಅಂತ ಅಂದ ಅಂತ ಮರಿ ಗುರಿ ಮಂಜು, ಮರಿ ಗುರಿ ಭಾರಿ ಚೆನ್ನಾಗಿದೆ.
ಮರಿಕು
ಇವನು ಜಾಸ್ತಿ ಮರಿ ಗುರಿನೇ ಹಿಡಿಯೋದು ಇವನು ಜಾಸ್ತಿ. ಒಳ್ಳೊಳ್ಳೆ ಮರಿ ತರ್ತಾನೆ, ಆಡಿಸ್ತಾನೆ. ಎಷ್ಟು ಮಂಜು?
ಒಂದು ಇಪ್ಪತ್ತೆಂಟು ಹೇಳಿರಣ್ಣ.
ಇಪ್ಪತ್ತೆಂಟು, ಇಪ್ಪತ್ತೆಂಟು ಸಾವಿರ ರೂಪಾಯಿ ಚೆನ್ನಾಗಿ ನೋಡಿ. ತುಂಬ ಜನ ಕೇಳ್ತದ ಮರಿ ಕೊಡ್ಸ ಮರಿ ಗುರಿ ಕೊಡ್ಸೋಣ ಅಂತ.
ಚೆನ್ನಾಗಿದೆ.
ನಮ್ಮ ನಮ್ಮ ದೋಸ್ತಿನ ನಂಬರ್ ತೊಗೊಂಬಿಟ್ರಿ, ಅವನದು ಮಂಜುದು. ಮಂಜು ನಂಬರ್ ಹೇಳಿಂದ
Nine three five three seven one one seven seven zero.
ಇವನಿಗೆ ಫೋನ್ ಮಾಡ್ಕೊಳ್ರಿ ಬೇಕಾದ್ರೆ. ಯಾವ್ರ ಇದ್ರೆ ಹಾಕ್ತಾನ ನೋಡಿ. ಹಾಂ, ಯಾರ ಇದ್ರೆ ಮಂಜು ಯಾರ ಇದ್ರೆ ಮಾತಾಡ್ಕ, ಯಾವ್ರ ಇದ್ರೆ ಅವ್ನಿಗೆ ಹಾಕ್ರಿ. ಯಾಕಂದ್ರೆ ನನಗೆ ಕೇಳ್ತಾರೆ, ನನ್ನ ಕಡೆ ಮರಿ ಕುರಿ ಸಿಗಲ್ಲ, ನಮ್ಮ ಕಡೆ ಜೋಳ ಮರಿ ಸಿಗ್ತಾವ ಅಷ್ಟೇ. ಈಗ ಅದನ್ನು ಸೀಸನ್ ತಂಡ ಆಯ್ತಂದ್ರೆ ಅದನ್ನು ಸಿಗೋದಿಲ್ಲ ಈಗ. ನೀಟ್ ನೀಟ್ ಮರಿ ಬರ್ತಿಲ್ಲ ಈಗ.
ಇಲ್ಲೊಂದು ವ್ಯಾಪಾರ ಆಯ್ತು ನೋಡ್ರಿ. ನಮಸ್ತೆ ಅಣ್ಣ, ಆರಾಮಿದ್ದೀರಿ? ಏನು ಬಿರಾ
ಕೇಳಿದನ.
ಭಾರಿ ಐತಲ್ರಿ ಇದು. ಎಷ್ಟು ರೀ ರೇಟ್? ರೇಟ್ ಎಷ್ಟು ಹೇಳಿದಿರಿ?
ಪಚಾಸ್ ಹಜಾರ್ ಬೋಲಿ.
ಪಚಾಸ್ ಸಾವಿರ, ಐವತ್ತು ಸಾವಿರ ಭಾಳ ಅದಾರ. ಸೈಜ್ ನೋಡ್ಕೊಳ್ರಿ ಸ್ವಲ್ಪ ಸರಿ ಇಲ್ಲ ಮರಿ ತೋರ್ಸೋಣ. ಬಾಬಾ
ಮೂವತ್ತೈದರ ಮಟ್ಟ ಕೇಳ್ಯಾರ, ಕೊಟ್ಟಲ್ಲ.
ನೀವು ಕೇಳಿರಿ.
ಮೂವತ್ತೈದರ ಮಟ್ಟ ನಮ್ಮ ಅಣ್ಣಾರ ಕೇಳ್ಯಾರ, ಕೊಟ್ಟಲ್ಲ.
ನಮ್ಮ ನಮ್ಮ ಹರಿಹರ ಬೀರ ಕೇಳೋದು ನೋಡ್ರಿ ಮೂವತ್ತೈದಿಗೆ.
ಬ್ಯಾಡಗಿ ನಾವು
ಕೆತ್ತ ಲಾಸ್ಟ್ ತೀರಾ
ಚಾಲೀಸ್ ಪಾಟ್ छोड़ दे.
ನಲ್ವತ್ತೆಂಟು ಸಾವಿರ ರೂಪಾಯಿ ಬಂದರೆ ಫೈನಲ್ ಬಿಡಿದ್ರ ಅಂತ ನೋಡ್ರಿ. ಮಾತಾಡ ಹೆಚ್ಚು ಮಾತಾಡ. ಸೈಜ್ ಭಾರಿ ಐತೆ.
कण मारा वहाँ कण खेले से प्राइस करा बकरा.
ಹಾಂ ಏ
हाँ, ब्याडगी उस्ताद नाम से करता है.
ಕೇಸ ನಾಮ ಬ್ಯಾಡಗಿ ಉಸ್ತಾದ್, ಬ್ಯಾಡಗಿ ಉಸ್ತಾದ್ ಅಂತ ಹೆಸರ ಮೇಲೆ ಆಡಿದ ನೋಡ್ರಿ.
ब्याडगी उस्ताद.
ದೊಡ್ಡ ಸೈಜ್ ಇದು. ಎಷ್ಟಲ್ಲಿದೆ? ಎಂಟಲ್ಲ?
मेंटल.
सिंगा इंगा सब नीट है इसके. खिलाने चलता कि क्या काटने?
ये खिलाने भी चलता, काटने भी चलता.
नहीं भाई, ಸಿಂಗ ಹಿಂಗ ಕಟ್ಟೆ ಒಮ್ ಗಿಮ್ ಎಲ್ಲ ಕರೆಕ್ಟ್ ಇದಾವ ಅಂತ ಹೇಳತ್ತಾರ ನೋಡ್ರಿ ಅವರು.
ए हाय करेक्ट.
ಭಾರಿ ಅದ.
ಐವತ್ತು ಸಾವಿರ ಅಂದ್ರೆ ಬಿಡ್ತೀನಿ ಅಣ್ಣ.
ಇದೇ ನಲ್ವತ್ತೆಂಟು ಸಾವಿರ ರೂಪಾಯಿ ಬಿಡ್ತೀನಿ ಅಂದಾರ.
ನಲ್ವತ್ತೆಂಟು ಕೊಡ್ತೀಯ?
ಮತ್ತೇನು ರೀ, ಆರಾಮಿದ್ರಿ? ಮತ್ತೇನು ರೀ, ಆರಾಮ್ ನೋಡ್ರಿ. ಕ್ಯೋ ಬೇಚ್ತಾಕಿ ಕ್ಯೋ ಬೇಚನೆ ಲಾಗಿ ಕ್ಯೋ ಆಜ್
ಬೇಚನೆ ಲೈನ್ ವಾ.
ತಡಿ ನಮ್ಮ ರಾಮಣ್ಣನ ಕೈ ಆಗ್ರ. ಎಷ್ಟು ಕೇಳಿರಿ ರಾಮಣ್ಣ?
ಮೂವತ್ತೆಂಟು ಕೇಳ್ಯಾರಿ, ಅರವತ್ತು ಸಾವಿರ ಹೇಳ್ತಾರ.
ಅರವತ್ತು ಸಾವಿರ ರೂಪಾಯಿ ಅಲ್ಲ, ಐವತ್ತು ನಲ್ವತ್ತೆಂಟು ಅಂದ್ರಲ್ಲ ಫೈನಲ್. ಹಂಗಾಗಿ ನೋಡೋಣ ತಡ್ರಿ, ಇದೇ ಮರೀದು ವ್ಯಾಪಾರ ಇರೋದು ಇವತ್ತು. ಸೈಜ್ ದೊಡ್ಡದಿದೆ ಇದು. ಅಕಸ್ಮಾತ್ ನಾವು ವಿಡಿಯೋ ಮಾಡ್ಕೊಂಬರ್ತೀನಿ, ಸೇಲ್ ಆಗಿಲ್ಲ ಅಂದರೆ ಇನ್ಸ್ಟಾಗ್ರಾಮ್ ಒಳಗೆ ಹಾಕ್ತೀನಿ ನೋಡ್ರಿ. ಹಾಕಿ ಅವ್ರು ಡೈರೆಕ್ಟ್ ನೀವು ನಂಬರ್ ಹಾಕ್ತೀನಿ. ಆಮೇಲೆ बाद में तो नहीं बिका मुझे बोल, मैं डाल दूँ इंस्टाग्राम डाल दूँगा. ಸಿಂಗಂಗೆ ಸ್ವಲ್ಪ ಕರೆಕ್ಟ್ ನಾವು ಕೊಂಬ್ ಗಿಮ್ ಎಲ್ಲ ಕರೆಕ್ಟ್ ಇದೆ ಅಂತ ಹೇಳತ್ತಾರ. ಇಲ್ಲ ನಡೆದಿಲ್ಲ ಅಂದರೆ ಹಾಕ್ತೀನಿ ಆಮೇಲೆ. ಎರಡಲ್ಲ ನಾಲ್ಕಲ್ಲ.
ನಾಲ್ಕಲ್ಲಿ ಎಲ್ಲಿ ಕಡೆ ಐತ್ರಿ ಅಣ್ಣಾರ?
ಏನು ರೇಟ್ ಅಣ್ಣ ಇದು?
ಅಣ್ಣ, ಮೂವತ್ತೆಂಟು ಹೇಳೋಣ.
ಮೂವತ್ತೆಂಟು ಮರಿ. ಏ ಕೊಂಬಿಡ ಕೊಂಬಿಡ. ಇಲ್ಲಿ ನೋಡಿ, ಮು ಬಾರಿ ಐತೆ ನೋಡ್ರಿ. ಹೌದಾ, ಬರೀ ಬಾರಿ ನೀಟ್ ಐತೆ ನೋಡಿ, ಪಕ್ಕ ಜವಾರಿ ಇದು. ಅಚ್ಚು ಕರಿ ಮರಿ.
ಏನಪ್ಪ ಗಿರಿ ಸೌಕರ್ಯ?
ಯಾವ ರೀ?
ಸರಿ ಸರ್.
ಎಷ್ಟಣ್ಣ ಜೋಡಿ ಇದು?
ಜೋಡಿ ನಲವತ್ತೆಂಟು.
ನಲ್ವತ್ತೆಂಟು ಸಾವಿರ ರೂಪಾಯಿ. ಲಾತಾ ಫೋನ್ ಕರ್ಯಾ ವಾ ಅಲ್ಲೇ ಅವನೇ ಮರ್ಯಾ ಅವನೇ.
ಯವ್ವ.
ಇದೊಂದು ಭಾರಿ ಚೆನ್ನಾಗಿ. ಎಷ್ಟಲ್ಲಿದ್ದು? ಎಂಟಲ್ಲ?
ಹಾಂ,
ಎಂಟಲ್ಲಿ ಎಷ್ಟು ರೇಟ್?
ಐವತ್ತಾರು ಹೇಳಿ.
ಐವತ್ತಾರು ಸಾವಿರ ರೂಪಾಯಿ. ಭಾರಿ ಐತೆ ನೋಡಿ. ಎಲ್ಲರೂ ಆಡ್ಸಿರಿದು.
ಏಸ್ ಮಂದಿ ರೀ ಜಾಕ್ ಬೇಜಾನ ಆಗ್ಬಿಟ್ರಿ ನೀವೆಲ್ಲ.
ಸೌಕರ್ ಉಡ್ಡಿ ಆಡಿದ್ರಿ ನಿಮ್ಗೆ ಕಣ ಆಗೈತ್ರಿ, ಕಣ ಕಣ ಆಗೈತ್ರಿ ಸರ್.
ತಡಿ ಮಾತಾಡೋಣ ಒಂದು ನಿಮಿಷ, ಒಂದೊಂದು ಆಗಲೇ ತಡಿ. ಹಾಂ, ಎಷ್ಟಾಗೈತಿ?
ಒಂದು ಹಾಲಲ್ಲಾಗ ಒಂದು ಮೂರು ಕಣ ಆಗೈತ್ರಿ, ಎರಡಲ್ಲಾಗ ಒಂದು ನಾಲ್ಕನ ಕಣ ಆಗೈತ್ರಿ.
ಹೌದು, ಓಕೆ.
ನಾಲ್ಕಲ್ಲಾಗ ಆಡ್ಸ್ಯಾರಿ, ಆರಲ್ಲಾಗ ಎಲ್ಲಿ ಆಡ್ಸಿಲ್ಲ.
ಎಲ್ಲ ಆಡ್ಸಿಲ್ಲ.
ಎಂಟಲ್ಲಾಗ ಮೊನ್ನೆ ಒಂದು ಎರಡು ಜೂಜ್ ಹೊಡ್ದ.
ಯಾರು ಬೇಕಂದ್ರೆ ಇನ್ಸ್ಟಾಗ್ರಾಮ್ ನಂಬರ್ ಹಾಕೀನಿ, ಬೀರೇಶಿಂದ ಮಾತಾಡ, ಅವನ ಕಡೆ ಬೇಕಾ ಮಾತಾಡ್ಕೊಳ್ರಿ. ಯಾರು ಬೇಕಂದ್ರಲ್ಲ ಅವ್ರು ಅಷ್ಟೇ ಮನೆ ಖಾಲಿ ಪಿಲಿ ಮಾತಾಡ ಕಾಲ್ ಮಾಡಕ್ಕೆ ಹೋಗ್ಬೇಡ್ರಿ. ಹೇಳಪ್ಪ, ಏನು ಹೇಳತ್ತಿದ್ ನೀನು?
ಏನ್ ಹೇಳ್ತಾರ ನಾ ನಿಮ್ ಕಡೆ ಮಾತಾಡ ಪರ್ಸನಲ್ ತಾರಿ ಅದು ನಿಮ್ ಕಡೆ ಮಾತಾಡ ಹೇಳ್ತಾರಿ.
ಇಲ್ಲ ಇಲ್ಲ ಹೇಳ ಹೇಳ, ಇಲ್ಲ ಹೇಳ, ಅಲ್ಲ ಹೇಳ.
ಇಲ್ಲ, ಚಾನಲ್ ಈಗ ಒಂದು ನಾಲ್ಕೈದು ಮಂದಿ ಬಂದು ವಿಡಿಯೋ ಮಾಡ್ಕೊಂಡು ಹೋದ್ರ ಅದಕ್ಕೆ
ಹಾಂ ಹಾಂ,
ಒಬ್ರಲ್ಲ ಇಬ್ರಲ್ಲ, ಅವಾಗ ಒಬ್ಬೊಬ್ರು ಕಾಯ್ತಿದ್ರಿ, ಈಗೇನ್ರಿ ಇಡೀ ಮಾರ್ಕೆಟ ನಿಮ್ದು.
ಮಾರ್ಕೆಟ್ ನಂದು. ಬಾ ಬಾ ಬಾ, ಹಂಗೆ ಹೇಳಕ್ ಹೋಗ್ಬೇಡಪ್ಪ. ಏನ ದೇವ್ರ ದಯಿಂದ ಒಂದು ಇಂಥವ್ರ ನಾಲ್ಕು ಜನ ಒಂದು ಅಣ್ಣ ತಮ್ಮರಿಗೆ ಗೆಲ್ಸ್ಕೊಂಡು ನೋಡು ನೋಡು ಅವ್ನು ಕರ್ದ ನೋಡು. ಕಿರಣ ಏನಂದಿ? ಏನ ಎಷ್ಟಾರ ಬರಲಿ ಎಷ್ಟಾರ ಹೋಗ್ಲಿ ಯೂಟ್ಯೂಬರ್ಸ್ ಹೇಳ.
ಏನಿಲ್ಲ. ಎಷ್ಟರ ಬರಲಿ ಎಷ್ಟರ ಬರಲಿ ಯೂಟ್ಯೂಬರ್ಸ್ ಇಮ್ರಾನ್ ಭಾಯ್ ಒಬ್ಬನೇ. ಮತ್ತೆ ಆಕಿಗೆ ಬಾ ನೀನಂತ.
ಐವತ್ತೆರಡು ಸಾವಿರ ರೂಪಾಯಿ ಮನುಷ್ಯ.
दस मिनट नहीं मानो, दस मिनट नहीं वहाँ बबलू आया यहाँ पे.
ಏ ಬಬ್ಲು ಆಜೆ ಮಿಸ್ಟರ್ ಬಬ್ಲು ಆಯಾ ಕೋಸಂಗ್ ಓಲೆ ಹರಿಯಾರ ನೋಡ್ರಿ, ನಮ್ಮ ಹರಿಯಾರ ಅವ್ರು.
ಇವ್ರು ನಾಗಣ್ಣರ್ ತಗೊಂಡಾರ ಸಾ ಐವತ್ತೆರಡು ಸಾವಿರ.
ನಾಗಣಂಗೆ ಮುಗ್ದ ಐವತ್ತೆರಡು ಸಾವಿರ ಮುಗ್ದಿದ್ದು ನಾಣಕ್ಕೆ. ಬಬ್ಲು ತೂಜ್ ಪಲಾತ ಸೆ ತೂಜ್ ಪಲಾತ ಸರ್ कहाँ से मालूम नहीं. लाख पाल कोट बेचने का सही है. ಮತ್ತೇನ್ರಿ ಕೊಟ್ರೆ ಕೊಟ್ರೆ ಬ
ಚನ್ನಗಿರಿಗೆ ಮರಿ ಹಾಕ್ಬೇಕು, ಬ್ರದರ್ ಫೋನ್ ಮಾಡಿದ್ರು, ಫೋನ್ ರಿಸೀವ್ ಮಾಡಲಿಲ್ಲ ಅಂತ ನೀವು.
ಯಾರೀ ನೀವು? ನಮ್ಮ ಎತ್ತರ ಸಾಕಿದಾವ ಅಷ್ಟು ಫೋನ್ ಬರ್ತಾವು. ಮತ್ತು ಅದ್ರೊಳಗೆ ಎಲ್ಲಿ ಅವು ಹಿಂದಿಂದ ಮಾಡಿದ್ರೆ ತಲೆಗೆ ಗಿಮ್ಮಂದಿದ್ದು ನನಗೆ ಹೇಳ್ರಿ.
ಏನಿಲ್ಲ ಅಣ್ಣ, ಅವು ಹಿಂದಿಂದ ಏನಿಲ್ಲ, ಹಾಕೇ ಅಲ್ಲ ನೀನು ಮೊನ್ನೆ ಹರಿಹರ ತಗೊಂಡು.
ಬರ್ರಿ. ಯಾವ್ದು? ಹ್ಞೂ, ಅವು ಹದಿನೇಳುವರೆ ಹೇಳಿ ಇದು ಹದಿನೈದು ರೀ. ಇಂಥ ವ್ಯಾಪಾರ ಮಾಡ್ತೀರಿ ನೀವು?
ಇಲ್ಲ, ಅದ ಕನ್ಫ್ಯೂಸ್ ಆತ.
ಬರ್ರಿ ಇಲ್ಲೇ, ಬರ್ರಿ ಇಲ್ಲೇ. ಪರ್ಸನಲ್ ಆಟ್ರಿ ಐತೆ ನೋಡ್ರಿ ಇಲ್ಲಿ. ಎಲ್ಲ ಕಟುವ, ಎಲ್ಲ ಎಲ್ಲ ಕಟುವ ಇವು. ಕಟುವ ಏನು ರೇಟ್ ಹೇಳ್ತೀರಿ ರೀ ಪ್ರಶಣ?
ಇವು ನಾಲ್ಕಕ್ಕೂ ಒಂದೇ ಇಪ್ಪತ್ತು ಹೇಳ್ತಾನ್ರಿ.
ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ.
ಹ್ಞೂ ಒಂದ್ರ ಮೇಲೆ ಬಂದ್ರೆ ಕೊಟ್ಟಾಯ್ತು.
ಒಂದು ಮೇಲೆ ಬಂದರೆ ಕೊಡೋದು.
ಹ್ಞೂ
ಇವ್ರು ಕೇಳದಾರ ಅಣ್ಣಾರು ಇಲ್ಲ?
ಹಾಂ ಕೇಳಿಲ್ಲ ಇನ್ನು ಇನ್ನು ಯಾರ ಕೇಳಿಲ್ಲ, ಇವ್ರು ಕೇಳಕತ್ತಾರ.
ಅಣ್ಣಾರು ಕೇಳತ್ತಾರ ಇಲ್ಲ? ಅದು ಕಟ್ಗಿರಾಕಿ ಅದು.
ಕಟ್ಗಿರಕ್ಕ. ಹ್ಞೂ ಕೇಳ.
ತಡ್ರಿ ಇಲ್ಲಿ ಬಂದು, ಇಲ್ಲೇ ತಡ್ರಿ ಇಲ್ಲಿ ಕೇಳೋದು, ಇಲ್ಲೇ ಬಂದು ಗಿರಾಕಿ.
ಹ್ಞೂ ಹ್ಞೂ ಕೊಡೋರು ಒಂದು ಇಪ್ಪತ್ತು ಹೇಳಿದೆ, ಒಂದು ಹದಿನೈದು ಕೊಡು, ನಂದು ಐದೈದೇ
ಕೊಡೋದು ಅಂದ್ಬಿಡಪ್ಪ. ಒಂದು ಇಪ್ಪತ್ತು ಕೊಡೋದು ಇನ್ನೊಂದ್ಸತಿ ಅಂದ್ಬಿಡು.
ಹೊಸಕುಮಾರ ಯಾವ ಊರ್ರಿ?
ಬಿಡ್ತಾನೆ. ಹಾಂ
ನಿನ್ನ
ಹಾಂ, ಸಿರ್ಸಿಂದ ಬಂದಿರ?
ಹಾಂ ಕೇಳಿಬಿಡ.
ಏನು ಹೆಸರು ನಿಮ್ಮದು?
ಪ್ರದೀಪ್ ನಾಯ್ಕ್.
ಪ್ರದೀಪ್ ನಾಯಕ್. ಎದಕ್ಕೆ ರೀ ಈಗ ಪ್ರದೀಪ್ ಅವರೇ?
ಇದು ಬಿಗುರುಟಕ್ಕ.
ಓಕೆ.
ಅಣ್ಣ ಅನ್ಬೇಡ ವ್ಯಾಪಾರ.
ಹೇಳೇನೀಗ ಒಂದು ಹದಿನೈದು ಹೇಳಿದೆ, ಒಂದು ಇಪ್ಪತ್ತು ಹೇಳಿದೆ ನಮ್ಮ ಮಟ್ಟಿಗೆ.
ಅಣ್ಣ ಅವ್ರು ಏನಾರ ಏನು ಬೇಕು ನೋಡಿ ಕಸ್ಟಮರ್ ಬರಲ್ಲ.
ಹಾಂ ಏನ ಒಂದೊಂದು ಗುಟ್ಕಿ ಹೇಳ ಅಂದು ಗುಟ್ಕಿ ಹೇಳಿದೆ.
ಇಪ್ಪತ್ತೆರಡು ಸಾವಿರದಂಗೆ ಹಚ್ಚಿದ್ನ ಗೊತ್ತೇನ? ಇಪ್ಪತ್ತೆರಡು ಸಾವಿರದಂಗೆ
ಎಂಬತ್ತೆಂಟು ಆಯ್ತು. ಇಪ್ಪತ್ತೆರಡು ಅಂದರೆ ಎಂಬತ್ತೆಂಟು ಆಯ್ತು ಅಣ್ಣ.
ಹಾಂ ಹಾಂ ಹಿಂಗೆ ಕೇಳ ಗುಟ್ಕಿನ ಬರೋದಿಲ್ಲ ನಾನು.
ಇಪ್ಪತ್ತೆರಡು ಸಾವಿರದಂಗೆ ಹಚ್ಚಿದ್ನ ಕೊಡ್ತೀಯಣ್ಣ? ನಿನ್ನ ಲಾಸ್ಟ್ ಮಿಕ್ಕಿ ಕೊಡೋದು
ಲಾಸ್ಟ ಇಪ್ಪತ್ತಾರುವರೆ ಹಂಗೆ ಒಯ್, ಬರೋದಿಲ್ಲ ನಾನು.
ಮೂರು ಸಾವಿರದಂಗೆ ಹಚ್ಚಿದ್ನ ಕೊಡ್ತೀಯ? ಬರ್ರಪ್ಪ.
ಹ್ಞೂ ಹ್ಞೂ ಬಾಲದಂಗೆ ಕೇಳ ಕೊಡ್ತಾನೆ, ಐದಾಗೋದಿಲ್ಲ ಕೇಳ.
ಮೂರು ಸಾವಿರ ಅಂದರೆ ಎಷ್ಟಾಯ್ತು? ಅರವತ್ತಾರು
ಏ ಕೇಳಲ್ಲ ಕೇಳ ತಗೋಲೆ ನಿನ್ ಕೇಳ್ರೆ ಕೊಡೋ ಮೂರು ಸಾವಿರದಂಗೆ ಐತಿ.
ಇಲ್ಲಣ್ಣ. ಹಾಂ ಹಾಂ ಕೇಳ, ಕಡಿಮೆ ಮಾಡತ್ತ ಕೊಡ್ತಾನೆ.
ಅರವತ್ತಾರು ನಲ್ವತ್ತಾರು ತೊಂಬತ್ತು ತೊಂಬತ್ತೆರಡು ಆಯ್ತು.
ಹಾಂ ಹ್ಞೂ
ತೊಂಬತ್ತೆರಡು ಸಾವಿರಕ್ಕೆ ನಾಲ್ಕು ಕೇಳತ್ತ ನಾವು. ಕರ್ಕೊಂಬಾರಣ ಜಿಲ್ಲೆಯಲ್ಲಿ ಮುಖ ನೋಡ್ತಿರಲ್ಲ. ಹೋಯ್ತು ಗಿರಾಕಿ ಹೋಯ್ತದು. ತಡ್ರಿ ಬರ್ತಾರೆ. ತೊಂಬತ್ತೆರಡು ಸಾವಿರ ಮುಗೀತು ನೋಡ್ರಿ. ಪರ್ಸನ ಕೊಡ್ತೀರೇನ್ರಿ ತೊಂಬತ್ತೆರಡಿಗೆ?
ತೊಂಬತ್ತೆರಡು ಕೊಡೋದಲ್ಲ.
ಕೊಡಲ್ಲ.
ಇಂಥ ಸಕಳ ತುಣಿ ಕೆರ್ಕಂತ ಇತ್ಲ ಬಾ ಅಲ್ಲಿ ಮರಿ ನೋಡಕತ್ಯಾರ.
ತೊಂಬತ್ತೈದಿಗೆ? ತೊಂ ತೊಂಬತ್ತೈದಿಗೆ ಕೊಡ್ತೀರಿ? ತೊಂಬತ್ತೈದಿಗೆ ತೊಂಬತ್ತೈದಿಗೆ ಬಿಡ್ತೀರಿ?
ಹಾಂ ಕೊಡ್ತಾನಣ್ಣ, ಕೈ ಬಿಡ್ತಾನೆ, ಓಡ್ಸಿ ಬಿಡ್ತಾನೆ.
ತಡ್ರಿ, ಆಗಲೇ ಬಿಡಿ, ತಡ್ರಿ, ವ್ಯಾಪಾರ ಇದು.
ಹೆಂಗೆ ಹೇಳ? ಐದು ಮೂರು ರಂಗ್ ಬರೋದಿಲ್ಲ. ಹಾಂ ಹಾಂ ಗುಣ ತೆಗ್ತೀನಿ ತೆಗ್ಲಿ
ಏ ಬರ್ರಿ ಅಣ್ಣ.
ತಡ್ರಿ, ನಮ್ಮ ಸುಜುಕಿ ಮಾರುತಿ ಎಂಟ್ರಿ ಕೊಟ್ಟಾರ.
ಬರ್ತಾ ಎತ್ತು ಹಿಡ್ಕೊ.
ಬರ್ರಿ ಕೊಡ್ರಿ. ನನಗೆ ಗೊತ್ತು, ನಂಗೆ ಒಂದು ತೊಂಬತ್ತೈದು ಆಗ್ಬೋದು ಅದು. ಒಂದು ಲಕ್ಷ ಮೇಲೆ ಅನ್ನತ್ತಾರ, ತೊಂಬತ್ತೈದು ಆಗ್ಬೋದು. ಮತ್ತೇನು ರೀ ಕೊಡ್ರಿ, ಏನು ಹೇಳ್ತೀರಿ? ಏನಾರು ಹೇಳ್ಬೇಕೇನ್ರಿ?
ಏನಿಲ್ಲ, ಇದು ಒಂದು ತಿಂಗಳ ಸ್ವಲ್ಪ ತಂಡನ ಇರ್ತೈತಿ.
ಹೌದು ರೀ.
ಡಿಸೆಂಬರ್ ಎಂಡ್ ಜನವರಿಗೆ
ತಡ್ರಿ ತಡ್ರಿ, ನೀವು ಇವತ್ತಿಂದ ಯಾರು ದಯವಿಟ್ಟು ಯಾವ ಇವತ್ತು ನೀವು ನ್ಯೂಸ್ ನೋಡೋಕೋಬಿಟ್ರಿ. ನಮ್ಮ T V nice T V ನೈನಿಂದ ನಮ್ಮ ಗೌಡ್ರು ಹೇಳ್ತಾರೆ. ಹೇಳ್ರಿ ಗೌಡ್ರೆ.
ಏನಿಲ್ಲ, ಇದೊಂದು ತಿಂಗಳ ಪೂರ್ತಿ ಸ್ವಲ್ಪ ತಂಡ ಇರ್ತೈತಿ ಮಾರ್ಕೆಟ್. ಮುಂದಿನ ವಾರದಿಂದ ಸ್ವಲ್ಪ ಜಂಪ್ ಆಗೈತಿ.
ಹಾಂ ಹಾಂ ಎದಕ್ಕೆ ಗೌಡ್ರೆ?
ಏ ಏನು ಹಬ್ಬ ಇಲ್ಲ ಏನಿಲ್ಲಲ್ಲ ಆ ವಿಚಾರಕ್ಕೆ.
ಹಬ್ಬ ಇಲ್ಲ ಏನಿಲ್ಲ, ತಂಡ ಆಯ್ತು ಮಾರ್ಕೆಟ್.
ಡಿಸೆಂಬರ್ ಜನವರಿಗೆ ಸ್ವಲ್ಪ ಇದಾಗತ್ತೆ, ಪ್ಯಾಟಿ ರೇಸ್ ಆಗತ್ತೆ.
ಮತ್ತು ಜನವರಿಯಿಂದ ರೈಸ್ ಆಗ್ತದೆ ಅಂತೀರಿ?
ಯಾರು ತಗೋಣ ಅಂತಾರೆ ಕಟ್ಗೆನವ್ರು ಇದ್ರೆ ಕಟ್ಗೆಬೋದು, ಇಲ್ಲಾಂದ್ರೆ ಒಂದು ಲೆಕ್ಕಕ್ಕೆ ಆಗೈತಿ ಪ್ಯಾಟಿ.
ಓಕೆ. ಹ್ಞೂ ಹ್ಞೂ ಒಟ್ಟು ಒಟ್ಟು ಜಾತ್ರೆ ಗೀತ್ರೆ ಇಲ್ಲ.
ತೀರಾ ಏನು ಜಾತ್ರೆ ಜಮಾನ ಇಲ್ಲ ಅಲ್ಲ, ಯಾರು ಕಟ್ಗೆನ ಅಂತಾರೆ ಕಟ್ಗೆಬೋದು.
ಈ ಈ ತಿಂಗಳ ಸ್ವಲ್ಪ ತಂಡ ಆಯ್ತು ಅಂತ ಹೇಳ್ತಾರೆ ನೋಡ್ರಿ ಗೌಡ್ರಿ. ಅಲ್ಲೊಂದು ಮರಿ ಹೆಂಗೈತೆ ನೋಡ್ರಿ ಅಲ್ಲಿ. ಎಲ್ಲಿ ನೋಡ್ರಿ ಬಿಳೆ ಮರಿ ಹೆಂಗೆ ಕಾಣ. ಇಲ್ಲಿ ನೋಡ್ರಿ ಗೌಡ್ರಿ, ಎಲ್ಲೇ ಹಿಡಿದ್ರಿ. ಹ್ಞೂ ಇಲ್ಲೆಲ್ಲೇ ಸುಮ್ಮ ನೋಡಿದ್ರಿ ನೋಡ್ರ ಅಶೋಕಣ. ಇಲ್ಲಿ ನೋಡ್ರಿ ಇಲ್ಲಿ.
ಏ ಭಾರಿ ಐತಿ.
ಹಲೋ, ಇಲ್ಲ ಗುರುಪೇಟೆ ಬಾರ.
ಇಲ್ಲ ಆಂಧ್ರ ಅವರು ಬಂದಾರ ನೋಡ್ರಿ, ಇಲ್ಲ ಆಂಧ್ರ ಅವರು ತಗೊಳತಾರ. ಅಶೋಕಣ ಎಷ್ಟು ತಂದಿರ್ರಿ ಇವತ್ತು?
ಒಂದು ಹತ್ತು ಆಯ್ತು, ಒಂದು ಏಳು ಕೊಟ್ಟಾವ. ಇನ್ನೊಂದು ಏನು ಮೂರು ಅದಾವ, ಇದು ಒಂದು, ಅದು ಒಂದು, ಇದು ಒಂದು.
ಪರವಾಗಿಲ್ಲ ರೀ, ಒಳ್ಳೆ ಕೆಲಸ ಆಗೈತೆ ನಿಮ್ದು. ಮಾರ್ಕೆಟ್ ನೋಡಿ ತಂಡ ಆಯ್ತು ಅಂತೀರಿ ನೀವು, ಚೆನ್ನಾಗಿ ವ್ಯಾಪಾರ ಐತೆ ನಿಮ್ದು.
ಏನಲ್ಲ ನೋಡಿ ನೋಡಿ ಕೊಡೋದ,
ಹ್ಞೂ, ಹೆಚ್ಚು ಕಡಿಮೆ ಬಿಟ್ಬಿಡೋದು ಹೊಟ್ಟೆ ಇಷ್ಟು ಇಷ್ಟು ಅಂತ ಇಲ್ಲ.
ಒಟ್ಟು ಬಿಡೋದ. ಇದು ನೋಡಿ ಟೈಮ್ ಇದ್ರೆ ಮೂವತ್ತೈದಕ್ಕೆ ಮರಿ ಇಪ್ಪತ್ತೆಂಟು
ಲೋ ಲೋ ಲೋಹಿತ ಹಿಡ್ಕೊಂಡಂಗೆ ಟೈಟ್ ಹಿಡ್ಕೊಳಂಗಿಲ್ಲ.
ಲೋಯ್ತಾರದಂದ್ರ ದೊಡ್ಡ ಬಂಡವಾಳದಾರ ಅವ್ರ, ದೊಡ್ಡ ಬಂಡ ಲಾಭ ಬೇಕು.
ಹೌದು, ಹಂಗಾಗಿ
ನಮ್ದು ಹಂಗಲ್ಲ. ಈಗ ಒಂದ್ ಟೈಮ್ ನೀವು ಮೂವತ್ತೈದಕ್ಕೆ ಮರ್ತ ಇಪ್ಪತ್ತೆಂಟು ಅಂದ್ರೆ ಕೊಡ್ತಾವ ಈಗ.
ಹಿಂಗೆ ಹೆಚ್ಚು ಕಡಿಮೆ ಬಿಟ್ಬಿಡಿದ್ರಿ
ಹಾ, ಮತ್ತೆ ಅದಕ್ಕೆ ಹೇಳಿಲ್ಲ, ಈಗ ಸದ್ಯ ಸ್ವಲ್ಪ ಇದೈತಪ್ಪ ಅಂತ.
ನೋಡ್ರಿ ಒಂದು ಟೈಮ್. ಹೌದು, ಸೀಸನ್ ತಂಡ ಐತೆ, ಅದಕ್ಕೆ ಹೆಚ್ಚು ಕಡಿಮೆ ಬಿಡತ್ತ ನೋಡ್ರಿ. ಯಾರ ದೊಡ್ಡ ಟಗರ್ ಬೇಕಾಗಿ ಕಟ್ಕೊಳದಿದ್ರೆ ಈಗ ತಗೊಂಡು ಕಟ್ಕೋಬೋದು ನೋಡ್ರಿ, ರೇಟ್ ಕಡಿಮೆ ಇದಾವೆ. ಬರ್ರಿ ಕೊಡು. ನಮ್ಮ ಗೌಡ್ರ ಒಂದು ಮರಿ ತಂದ ನೋಡ್ರಿ ಇಲ್ಲಿ, ಭಾರಿ ಚೆನ್ನಾಗೈತಿ. ಹಣಿ ಚೆಕ್ಕಿ ಬೆಳೆ.
ಇನ್ನೂ ಇಲ್ಲ, ಮುಗ್ದಲ್ಲ.
ಹಾಂ, ಎಷ್ಟು?
ಹದಿನೆಂಟು ಸಾವಿರ ಹೇಳ್ತಾ ಮಂಜಣ್ಣ.
ಹದಿನೆಂಟು ಸಾವಿರ ರೂಪಾಯಿ ಹೇಳದಾರ ನೋಡ್ರಿ.
ನಾವು ಹದಿನಾಲ್ಕುವರೆ ಮಟನ ಕೇಳಿದ್ವಿ, ಕೊಡವಲ್ ಮಂಜಣ್ಣ.
ಹದಿನಾರುವರೆ ಮಟ ಕೇಳಾರ. ನಾ ಹದಿನಾಲ್ಕು ರೀ, ಹದಿನಾಲ್ಕು ರೀ, ಹದಿನಾಲ್ಕುವರೆ ಮಟ ಕೇಳಾರ ನೋಡ್ರಿ ಗೌಡ್ರು.
ಹದಿನಾಲ್ಕುವರೆ. ಜಾತ್ರೆ ಗಿತ್ಯಾಗ ಚಲೋ ಐತಿ.
ಜಾತಿ ಗೀತಿ ಚೆನ್ನಾಗಿದಾವು, ಚೆನ್ನಾಗೈತೆ ನೋಡ್ರಿ.
ಸ್ವಲ್ಪ ದುಬಾರಿ ಹಾಕವ ಆರ್ಸ ಮರಿಗಳು, ಸ್ವಲ್ಪ ದುಬಾರಿ ಹಾಕವ.
ಯಾವ್ದ್ರಿ?
ಈಗ ಇಪ್ಪತ್ತೊಂದು ಇಪ್ಪತ್ತೆರಡು ಹಿಂಗೆ ಹೇಳ್ತವೆ. ಅವರು ಇಲ್ಲಿ ಸರಕು ಕೊಡಂಗಿಲ್ಲ ನಮಗೆ.
ಹೌದು,
ಆ ವಿಚಾರಕ್ಕ ಇವು ಕೊಂಬು ಅವು ಇಲ್ಲದ್ವು ಲೆಕ್ಕಕ್ಕೆ ಹಾಕವ. ಇವು ಒಂದ್ ಸ್ವಲ್ಪ ದುಬಾರಿ ಹಾಕವ. ಇಲ್ಲಿ ನಾವು
ಇವರಾಗಲಿ ನಮ್ಮ ಗೌಡ್ರಾಗ್ಲಿ ನಮ್ಮ ಮಂಜಣ್ಣ ಆಗಲಿ ಇಂಥವು ಏನು ಮಾಡ್ತಾರೆ ಅವರು, ಮಾರ್ಕೆಟಿಂದ ಆಗಲಿ ರೈತರ ಕಡೆ ಆಗಲಿ ಇಂಥವು ನೀಟ್ ನೀಟ್ ಮರಿ ತಂದು ಅವ್ರು ಹಾಕಿ ಮಾರ್ತಾರೆ ನೋಡ್ರಿ. ನೀಟ್ ನೀಟ್ ಮರಿ ಸ್ವಲ್ಪ ದುಬಾರಿಯಾಗಿರ್ತಾವೆ, ರೇಟು ಸ್ವಲ್ಪ ಜಾಸ್ತಿ ಇದಾವ ಅಂತ ಗೌಡ್ರು ಹೇಳ್ತಾರೆ. ಯಾಕಂದ್ರೆ ಖರೀದಿನೇ ಜಾಸ್ತಿ ಇರ್ತೈತಿ, ರೇಟ್ ಜಾಸ್ತಿ ಆಗ್ತಾವ ಅಂತ ಹೇಳತ್ತಾರ ಗೌಡ್ರು. ಓಕೆ, ಹೌದಿಲ್ರಿ ಮಂಜಣ್ಣ, ಹೇಳಿದ್ ಕರೆಕ್ಟ್ ಅಲ್ರಿ? ಏನು ರೇಟ್ ಇದಾವ ರಜಾ ಇವು?
ನಾವು ರೇಟ್ ಎಂಟೂವರೆ, ಒಂಬತ್ತುವರೆ, ಹತ್ತುವರೆ ತನಕ ಅದ ರೇಟ್.
ಎಂಟೂರಿಂದ ಹತ್ತುವರೆ ಮಟ.
ನಮ್ಮ ನಡಿಬಾರ್ದು.
ಇವು
ಅವು ಹನ್ನೊಂದುವರೆ, ಹನ್ನೆರಡುವರೆ, ಹದಿಮೂರುವರೆ ಲಾಸ್ಟ್.
ಹನ್ನೊಂದುವರೆ ಹನ್ನೊಂದು. ಆಯ್ತು. ಏಯ್ ಅಣ್ಣ, ಏನು ರೇಟ್ ಇದಾವ ಇವು?
ನೀನು ಬೇಡ ಇರೋದ ಸುಮ್ಮ ರೊಕ್ಕ ಕಟ್ಟೆ ರೇಟ್. ಇನ್ನು ಚಪ್ಪಲಿ ಚಪ್ಪಲಿ ಹರಿದ ಹೊಡೆದು ಬಿಡ್ತಾನೆ. ಮತ್ತೆ ನಮ್ಮ ನಮ್ಮ ತಲೆ ಅಪ್ಪ ಅದು ಹೋಗ್ನಾಗ ಇದ್ರೆ ಹೋಗ್ತೇವೆ ಸೊಳ ಮಗ. ಆ ಕುರಿ ಅವನ ಅವತ್ತು ಬರೋ ಮಟ್ಟ ಎರಡು ದಿನ ಕಾಯಕ.
ಏನು ರೇಟ್ ಇದಾವ ಅಣ್ಣ?
ಇವು ಅಣ್ಣ ಎಂಟೂವರೆ ಅಣ್ಣ.
ಎಂಟೂವರೆ. ಓಕೆ.
ಈಗ ಹೇಳ್ತಾನ ನೋಡು, ರೊಕ್ಕ ಕಟ್ಟಿ ರೇಟ್ ಹೇಳ ನಮ್ಮ ಮಗ.
ಏ ಅದು ಏನು ರೇಟ್ ಐತ ಬಿಳೆ ಮರಿ? ಬಲ್ಲ ಬಲ್ಲ ಎಷ್ಟದು? ಇದೆಷ್ಟಿದೆ? ಎಷ್ಟಿದೆ?
ಎಷ್ಟದು? ಎಷ್ಟು ನಿದ್ದೆ ಗಿದ್ದಿ ಮಾಡಾಯ್ತಿ ಏನಂತ? ಹನ್ನೆರಡು ಸಾವಿರ ರೂಪಾಯಿ ಇದು, ಹನ್ನೆರಡು ಸಾವಿರ ರೂಪಾಯಿ. ನಾನು ನಿದ್ದೆ ಗಿದ್ದಿ ಮಾಡಾಯ್ತಿ ಬೆಳಗ್ಗೆ ಬಂದು. ನಿನಗೆ ನಿನಗೆ ಸನ್ಮಾನ ಮಾಡಿದ್ದೀಗ. ಹಾಂ, ನಾನು ನಿನಗೆ ನಾನು ನಿನಗೆ ಸನ್ಮಾನ ಮಾಡಾದ್ರ ಅಂತ ತಿಳ್ಕೊಂಡಿದ್ದೆ, ನಿನಗಲ್ಲ ಅಂತಲ್ಲ ಅವನಿಗೆ. ಹೌದಾ? ಅವನಿಗೆ ಸನ್ಮಾನ ಮಾಡತ್ತಾರ, ನಾನು ನಿನಗೆ ಸನ್ಮಾನ ಮಾಡಾದ್ರ ಅಂತ
ಹಾ, ನನಗೆಲ್ಲ ಅವನಿಗೆ ಅಂದಾನ.
ಅವನಿಗೆ. ಅದು ಏನು ರೇಟ್ ಇವು?
ಇವು ಹತ್ತುವರೆ ಹನ್ನೊಂದು ಸಾವಿರ ಅದಾವ.
ಹತ್ತುವರೆ ಹನ್ನೊಂದು ಸಾವಿರ ರೂಪಾಯಿ. ಏನು ರೇಟ್ ಇದಾವೆ ರಾಜಾ?
ಹತ್ತು ಸಾವಿರ ಹನ್ನೊಂದು ಮರಿ ಮೇಲೆ ಇದಾವ.
ಪರವಾಗಿಲ್ಲ ಪರವಾಗಿಲ್ಲ. ಒಂಬತ್ತುವರೆ ಹತ್ತು ಸಾವಿರ ಹನ್ನೊಂದು ಸಾವಿರ ರೂಪಾಯಿ.
ಎಂಟೂವರೆ ಹೋದವು ಅದ.
ಎಂಟುವರಿನ ಇದಾವೆ. ಹ್ಞೂ ಲೈಕ್ ಸಬ್ಸ್ಕ್ರೈಬ್ thank you ಹೇಳ.
Thank you thank you.
ಏನು ಹೆಸರು ನಿಂದು?
Virat
Virat Kohli. ಅಬ್ಬಬ್ಬ, ಕಿಂಗ್ ಕೊಹ್ಲಿ.
Virat Kohli king Kohli.
Virat Kohli ಅಲ್ಲ, king Kohli, King Kohli.
ಅಣ್ಣ ನಾಲ್ಕೈದು ಮರಿ ಹಿಡ್ಕ.
ಸಾವ್ಕಾರ ಏನು ರೇಟ್ ಆಗ್ತಾವ ಇವು?
ಎಂಟೂವರೆ ಹಿಂಗೆ ಹೇಳಕತ್ತಾನ.
ಎಂಟೂವರೆ ಹಂಗೆ ಹೇಳೋದನ್ನ. ಎಂಟೂವರಿಂದ ಹೇಳದಾರ ನೋಡ್ರಿ.
ಬಂಗಾರ ಕೇಳ್ರಿ ಅಂತ ಫೋನ್ ಹಚ್ಚ ನನ್ ಮೊನ್ನೆ.
ಎಂಟೂವರೆ ಒಂದು ಏಳು ಏಳುವರಿಂದ ಆಗ್ತಾವಣ. ಓಸು ಕೋಸು ಏಳು ಏಳುವರೆ ಆಗ್ತಾವಣ.
ಒಬ್ಬನಿಗೆ ಐತಿಲ್ಲ.
ಆಗ್ತಾವ, ಏಳುವರಿಂದ ಆಗ್ತಾವ ನೋಡಿ. ನಾಳೆ ಮಂಗಳವಾರ ಪೇಟೆಗೆ ಬರ್ತಾವ ನೋಡ್ರಿ ಇವು.
ಎಲ್ಲ ಮಾತಾಡಿದ್ರು ಒಂದಾರ.
ಹಲೋ ಮಂಜಪ್ಪ ಲಮಾಣಿ, ಏನು ರೇಟ್ ಆಗ್ತಾವ ಇವು?
ಆರು ಸಾವಿರ ಅಂದ್ರೆ ಕೊಡ್ತಾವ್ರಿ. ಆರು ಅರವತ್ತೆಂಟು ವ್ಯಾಪಾರ ಹೇಳ್ತಾವ್ರಿ.
ಓಕೆ, ಆರು ಸಾವಿರ ಅಂದ್ರೆ ಕೊಡೋದು.
ಕೊಡವ.
ಓಕೆ, ಅದ್ರೊಳಗೆ ಮತ್ತೆ ಒಂದು ಅದರೊಳಗೆ ಕಡಿಮೆ ಇನ್ನೂ ಐದು ಸಾವಿರ ರೂಪಾಯಿಂದ.
ಐದು ಸಾವಿರಕ್ಕೆ ಒಂದು ಒಂದು ಎರಡು ಅದಾವ್ರಿ.
ಅಲ್ಲಲ್ಲ, ಓಸು ಕೋಸು ಹೇಳಿದ್ರೆ ಒಂದು ಐದು ಸಾವಿರದಿಂದ ಐದೂವರೆ
ಐದು ಸಾವಿರ ಆಗಲ್ಲ ಸರ್. ಐವತ್ತೆಂಟು ಅಂದ್ರೆ ಕೊಡ್ತಾವ.
ಐ ಐದೂರಿಂದ ಕೊಡ್ತಾರೆ ನೋಡ್ರಿ.
ಹ್ಞೂ ರೀ.
ಹರಿಹರ ಪೇಟೆಗೆ ಬರ್ರಿ, ಬೇಕಾದ್ರೆ ಸಿಗ್ತಾವೆ ಐದೂರಿಂದ.
ಯಾವ್ದಲ್ಲಿ ಮಂಜ ಕೇಳ್ತವ್ರ.
ಓಸು ಕೋಸು ಅಂದ್ರೆ ನೀವು ಫುಡ್ ಗಿಡ್ ಹಾಕಿ ಮೇಸಕ್ಕೆ ಚೆನ್ನಾಗಿದೆ ನೋಡ್ರಿ ಮರಿ. ಕಡಿಮೆ ರೇಟ್ ಇಂಥವು ಮರಿ ರೇಟ್ ತಗೊಂಡು ಫುಡ್ ಗಿಡ ಹಾಕಿ ಮೇಯಿಸ್ಬೇಕು. ಇಂಥವು ಒಳ್ಳೆ ಮರಿ ಅಂದರೆ ಸ್ವಲ್ಪ ರೇಟ್ ದುಬಾರಿ ಆಗ್ತಾವೆ. ಏನು ರೇಟ್ ಆಗ್ತಾವಣ್ಣ ಈ ಮರಿ? ಈ ಮರಿ ಹೇಳು.
ಅದ ಬರೀ ಹದಿಮೂರುವರೆ ಸಾವಿರ ಆತವಣ.
ಅದು ಒಂದು ನೋಡ್ರಿ, ಹೈಟ್ ಲೆಂತು ದೊಡ್ಡ ಸೈಜ್ ಇದು. ಹದಿಮೂರುವರೆ ಸಾವಿರ ರೂಪಾಯಿ. ಯಾವ ಊರು ನಿಮ್ದು?
ನಾವು ಹುಣಸೆ ಸರ.
ಹುಣ್ಸಿಗಡ್ಡೆ. ಹದಿಮೂರುವರೆ. ಚೆನ್ನಾಗೈತೆ ಮರಿ. ಜಿ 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 ಯಾವ್ದು ಹೇಳಿ ಈಗ ತಂದ್ಯಾ ಮರಿ ಬಿಡ. ಹಾಂ, ಚೆನ್ನಾಗಿ ನೋಡ್ರಿ ಅದನ್ನು.
ನಿನಗೆ ಬಗ್ಗದಲ್ಲಿ ಹೋಗೋಣ ನೀನು. ಅಯ್ಯೋ
ಜಿ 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 ಒಳ್ಳೆ ಮರಿ ಮುಗ್ಸಾರ ನೋಡ್ರಿ ಎರಡು. ಗಣೇಶಣ್ಣ ಗಣೇಶಣ್ಣ ಎಷ್ಟಿಗಾಗಿದ್ರಿ ಅದ?
ನಲ್ವತ್ತೆರಡು ಅಂತ ಅವ್ರಣ್ಣ, ನಲ್ವತ್ತೈದು ಅಂತ ನಾನು
ನಲ್ವತ್ತೈದು ನಲ್ವತ್ತೆರಡು. ಓಕೆ, ನಲ್ವತ್ತೊಂದು
ಅಣ್ಣ. ಈಗ ನೀನು ರೊಕ್ಕಕ್ಕೆ ಬೆಲೆ ಕೊಡ್ತೀಯ ಇಲ್ಲ? ಯಾಕಂದ್ರೆ ಒಂದ್ ಸಾವಿರ ಒಂದ್ ಸಾವಿರ ಅಂದೆ, ಈಗ ನಾನು ಎರಡ್ ಸಾವಿರ ಕೊಡಂತ ತೆಗೆದು ಹೇಳ ಮಾಡ ಕೇಳಿ. ನೀವು ಒಂದ್ ಸಾವಿರ ತಡದ್ರ ತಡಿಯಣ. ಈಗ ಈಗ ಎರಡ್ ಸಾವಿರ ಈಗ ಕೊಡ ತಡದ್ರ ತಡಿ ರೊಕ್ಕ ನೀ ರೊಕ್ಕ ಕೊಡತ್ತಗ ನೀ ಕೊಡ. ಈಗ ಕೊಟ್ಟನಣ್ಣ ನಾನು ಎರಡ್ ಸಾವಿರ ತೆಗದ, ನಾ ಎರಡ್ ಸಾವಿರ ಕೊಟ್ಟನಣ್ಣ. ನೀ ನಲ್ವತ್ತು ಕೊಟ್ಟಿದ್ದೆ,
ನಲ್ವತ್ತೈದು ಅವರು, ಇವ್ರು ನಲ್ವತ್ತೊಂದು. ಗಣೇಶಣ್ಣ ನಲ್ವತ್ತೆರಡು ಅಂದ ನೋಡ್ರಿ.
ಇಲ್ಲೇ ನಲ್ವತ್ತು ಕೊಟ್ಟಿ. ಹಾ, ನಾ ಎರಡ್ ಸಾವಿರ ಹಾಕಿ ಕೊಟ್ಟ, ಎರಡ್ ಸಾವಿರ ಕರ ಕೊಡ್ಲಿ ಅಂದ. ಅವ್ರ ಐದ್ ಸಾವಿರ ಅನ್ನಕ.